ಸರ್ಕಾರದ ವಿಶೇಷವಾದ ಈ ಸನ್ನಿಧಾನದಲ್ಲಿ ಹಾಡಿದಂತಹ ಶ್ರೀಯುತ ಗಂಗಾಧರ್ ಅವರಿಗೆ ಧನ್ಯವಾದಗಳು. ಅತ್ಯಂತ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳಲ್ಲಿ ಒಬ್ಬರು ಶ್ರೀ ಅನಿಲ್ ಕುಮಾರ್ ಭೂಮರೆಡ್ಡಿ ಸಾಹೇಬರಿಗೆ ನೀವೆಲ್ಲರೂ ಒಂದು ಅಭಿನಂದನೆ. ಮೊನ್ನೆ ತಾನೇ ಅವರಿಗೆ ದಕ್ಷಿಣ ಕನ್ನಡಕ್ಕೆ ವರ್ಗಾವಣೆ ಆಗಲಿಕ್ಕೆ ಸಲ್ಲಿಸಬೇಕು ಅನ್ನೋಂಥದ್ದು ನಮ್ಮ ಆಸೆ. ಆದರೆ ಮಂಗಳೂರಿಗೆ ವರ್ಗಾವಣೆ ಆಗಿರೋದು ಎಲ್ಲ ಇಲಾಖೆ ಜಿಲ್ಲೆ ಯಾವಾಗಲೂ ನೆನಪಿಟ್ಕೊಳ್ಳುತ್ತೆ ಸರ್. ನಿಮ್ಮೆಲ್ಲರಿಗೂ ನಿಮಗೆ ನನ್ನ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇಲಾಖೆಯಲ್ಲಿ ಒಂದು ವಿನೂತನವಾದಂತಹ ಒಂದು ಪ್ರಯೋಗ ಮತ್ತು ಜನರ ಮಧ್ಯೆ ಒಂದು ಸೇತುವೆಯಲ್ಲಿ ಗ್ರಾಮ.
ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಲಯ Shivamogga ಇವರು, ಹಾಗೆ ಗೌರವ ಭೂಮರೆಡ್ಡಿ ಇಂದು Shivamogga ದಲ್ಲಿ ದಯಮಾಡಿ.
ಮನೆ ಮನೆಗೆ ಪೊಲೀಸರು. ನಾವು ಇವಾಗ ಯಾವ ಸಮಾಜದಲ್ಲಿ ಇದ್ದೇವೆ ಅಂತ ಹೇಳಿದ್ರೆ, ಪೊಲೀಸರು ನಮ್ಮ ಮನೆಗೆ ಬರುವುದು ಮತ್ತು ನಾವು ಪೊಲೀಸ್ ಠಾಣೆಗೆ ಹೋಗುವುದು ಎರಡನ್ನೂ ಕೂಡ ನಾವು ನಿರೀಕ್ಷೆ ಕೂಡ ಮಾಡಲ್ಲ, ಅಪೇಕ್ಷೆ ಕೂಡ ಮಾಡಲ್ಲ. ಅಂತಹ ಒಂದು ಸಮಾಜದಲ್ಲಿ ನಾವು ಈಗ ಜೀವನ ನಡೆಸ್ತಾ ಇದ್ದೀವಿ. ಯಾಕೆ ಹೀಗಾಯಿತು? ಕಾರಣ ಹುಡುಕುವ ಸಂದರ್ಭ ಇದಲ್ಲ. ಆದರೆ ಇದನ್ನು ತೊಲಗ ತೊಲಗಿಸ್ಲಿಕ್ಕೆ ಮತ್ತು ಜನಸ್ನೇಹಿ ಮತ್ತು ಆಡಳಿತ ನಾಗರಿಕ ಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನ ಮಾಡುವ ಸಲುವಾಗಿ ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ಇಂತಹ ಒಂದು ಕಾರ್ಯಕ್ರಮ ಜಾರಿಗೊಳಿಸ್ತಾ ಇದೆ. ಇದಕ್ಕಾಗಿ ನಾನು ಗೃಹ ಇಲಾಖೆ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬೀಟ್ ಪೊಲೀಸರು ಎಲ್ಲಾ ಮನೆ ಮನೆಗಳಿಗೆ ಹೋಗ್ತಾರೆ, ಜನರನ್ನ ಮಾತನಾಡಿಸ್ತಾರೆ, ಅವರ ಸಮಸ್ಯೆಗಳನ್ನ ಕೇಳ್ತಾರೆ ಮತ್ತು ಅವರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವನ್ನ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಮಾಡ್ತಾರೆ ಅಂತ ಹೇಳ್ಕೊಂಡು ಭೂಮರೆಡ್ಡಿ ಅವರು ಹೇಳಿದರು. ತುಂಬಾ ಸ್ವಾಗತಾರ್ಹವಾಗಿದ್ದು, ಮೊದಲನೇದಾಗಿ ನಾನು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ತಾವು ಮನೆ ಮನೆಗಳಿಗೆ ಹೋಗ್ತಾ ಇರುವಾಗ ಸಮವಸ್ತ್ರದಲ್ಲಿ ಹೋಗುವ ಅವಶ್ಯಕತೆ ಇದೆಯೇ ಅಥವಾ ಹೋಗ್ತೀ ಹೋಗ್ತಾ ಇದ್ದೀರೋ ಎನ್ನುವುದು ನನಗೆ ಬೇಕಾಗಿದೆ. ತಮ್ಮ ನಿಯಮಾವಳಿಗಳ ಪ್ರಕಾರ ತಾವು ಸಮವಸ್ತ್ರದಲ್ಲಿಯೇ ಹೋಗ್ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ. ಅಂತಹ ನಿಯಮ ಇಲ್ಲದೇ ಇದ್ದಲ್ಲಿ ನನ್ನ ಒಂದು ಸಣ್ಣ ಸಲಹೆ ಅಂತ ಹೇಳಿದ್ರೆ, ಸಮವಸ್ತ್ರದಲ್ಲಿ ಹೋಗದೆ ಬೇರೆ ವಸ್ತ್ರದಲ್ಲಿ ಎಲ್ಲಾ ಮನೆಗಳಿಗೆ ಹೋಗಿ ಅಲ್ಲಿಯವರನ್ನ ಭೇಟಿ ಮಾಡುವ ಒಂದು ಪ್ರಯತ್ನ ಮಾಡಿ. ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ನಿಜವಾಗಿ ಆತನನ್ನ ನೋಡುವುದಕ್ಕಿಂತಲೂ ಆತ ಧರಿಸಿದ ವಸ್ತ್ರ ಮತ್ತು ಸಮವಸ್ತ್ರದಲ್ಲಿ ವಿಭಿನ್ನವಾಗಿ ಕಾಣುತ್ತೆ ಅಂತ ನಾನು ನಂಬಿಕೊಂಡೆ. ಎರಡನೇದಾಗಿ, ತಾವು ಈ ರೀತಿ ಮನೆ ಮನೆಗಳಿಗೆ ಹೋಗುವ ಸಂದರ್ಭದಲ್ಲಿ ಮೊದಲನೇದಾಗಿ ಜನರನ್ನ ಆಕರ್ಷಿಸಲು ಆ ಮನೆಯ ಮಕ್ಕಳೊಂದಿಗೆ ಸ್ನೇಹವನ್ನ ನೀವು ಮಾಡಬೇಕಾಗಿತ್ತು. ಆ ಕಾರಣದಿಂದ ನಿಮ್ಮ ಇಲಾಖೆಯಿಂದ ಅವಕಾಶ ಇದ್ರೆ ಆ ಮನೆಯಲ್ಲಿರುವ ಮಕ್ಕಳಿಗೆ ಚಾಕ್ಲೇಟು ಅಥವಾ ಆಟಿಕೆಗಳನ್ನ ಕೊಡುವ ಒಂದು ಪ್ರಯತ್ನ ಮಾಡಿ. ಮೊದಲು ಆ ಮನೆಯ ಮಕ್ಕಳನ್ನ ತಮ್ಮ ಒಂದು ಏನು ವಶಕ್ಕೆ ಪಡ್ಕೊಂಡ್ರೆ, ಅವರನ್ನ ಕಾನ್ಫಿಡೆನ್ಸ್ ತಕೊಂಡ್ರೆ ಸು ಬಹಳ ಒಳ್ಳೇದಾಗಿ ದೊಡ್ಡವರು ಬಹಳಷ್ಟು ಸುಲಭದಲ್ಲಿ ತಮ್ಮ ಕೈಗೆ ಸಿಗ್ತಾರೆ, ತಾವು ಅವುಗಳನ್ನ ಉಪಯೋಗ ಮಾಡಬಹುದು ಅಂತ ಇನ್ನೊಂದು ಸಲಹೆಯನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಬಹಳಷ್ಟು ಸಂದರ್ಭದಲ್ಲಿ ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ನಮ್ಮ ವಿಚಾರವನ್ನೇ ನಾವು ಮುಂದಕ್ಕಿಡ್ತಾ ಹೋಗ್ತೇವೆ. ನಾನು ಆ ನಿಮ್ಮ ಬೀಟ್ ಪೊಲೀಸರಿಗೆ ಒಂದು ಇನ್ನೊಂದು ಸಲಹೆ ಏನು ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ರೀತಿ ತಾವು ಜನರ ಮುಂದೆ ಹೋಗುವಾಗ ಸ್ವಲ್ಪ ಸಮಯ ಪೊಲೀಸರಕ್ಕಿಂತ ನ್ಯಾಯಾಧೀಶರಾಗ್ಲಿಕ್ಕೆ ಪ್ರಯತ್ನ ಮಾಡಿ, ನ್ಯಾಯ ಕೊಡುವುದನ್ನು ಬಿಟ್ಟು. ನಮ್ಗೆ ನ್ಯಾಯಾಧೀಶರಿಗೆ ಒಂದು ತರಬೇತಿಯಲ್ಲಿ ಕಿವಿ ಒಂದು ಕಿವಿ ಮಾತು ಹೇಳ್ತಾರೆ, ಏನಂತ ಹೇಳಿದ್ರೆ, ನೀವು ಬೇರೆಯವರ ಮಾತನ್ನ ಕೇಳಿ, ಒಬ್ಬರ ಮಾತನ್ನ ಕೇಳುವುದು ನೀವು ಅವರಿಗೆ ಕೊಡುವಂತಹ ದೊಡ್ಡ ಗೌರವ ಅಂತ. ಅದಕ್ಕೋಸ್ಕರ ನೀವು ಬೀಟ್ ಪೊಲೀಸರು ಮನೆ ಮನೆಗೆ ಹೋಗುವ ಸಂದರ್ಭದಲ್ಲಿ ತನಿಖೆ ವಿಚಾರಣೆ ಬಿಟ್ಬಿಡಿ, ಅದರ ಹೊರತುಪಡಿಸಿ ಜನರನ್ನ ಆಲಿಸಿ, ಬಹಳ ತಾಳ್ಮೆಯಿಂದ ಅವರಿಗೆ ಆಲಿಸಿ, ಅವರಿಗೆ ಸ್ಪಂದಿಸಿ, ಆಮೇಲೆ ಆ ಸಮಸ್ಯೆಗೆ ಏನು ಪರಿಹಾರ ಇದೆಯೋ ಅದನ್ನು ಕೊಡುವಂತ ಪ್ರಯತ್ನವನ್ನ ತಾವು ಮಾಡಬೇಕು ಅಂತ ನಾನು ಇಷ್ಟನ್ನ ನನ್ನ ಮುಂದೆ ಇರುವ ಪೊಲೀಸ್ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದ್ರೆ ನಿಮ್ಗೂ ಕೂಡ ಒಂದೆರಡು ಮಾತುಗಳನ್ನ ಹೇಳಬೇಕಾಗಿದೆ. ನಾನು ಆಗ್ಲೇ ಹೇಳ್ದಂಗೆ ನ್ಯಾಯಾಧೀಶರಲ್ಲಿರೋ ನನ್ನ ಅನುಭವದ ಪ್ರಕಾರ ನ್ಯಾಯಾಲಯದಲ್ಲಿ ಎಲ್ಲಾ ಕೇಸ್ಗಳು ಬಿದ್ದು ಹೋಗುತ್ತೆ, ಆರೋಪಿತರು ಹೊರಗೆ ಬರ್ತಾರೆ, ನಾವು ನೋಡಿದ ಆರೋಪಿತರಿಗೆ ಕೂಡ ಶಿಕ್ಷೆ ಆಗಲ್ಲ, ಇಂಥದ್ದೆಲ್ಲವನ್ನ ನೀವು ಹೇಳ್ತೀರಿ. ನಾವು ಕೂಡ ಅದನ್ನು ನೋಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯವಾಗಿ ಕಾರಣ ನಿಮ್ಮ ಅಸಹಕಾರ. ಯಾಕೆ ಅಸಹಕಾರ ಆಗಿದೆ? ಕಾರಣ ಬೇಡ, ಇಲ್ಲಿ ನಾವು ಬದಲಾವಣೆ ಆಗ್ಬೇಕಾಗಿದೆ. ಈಗ ಪೊಲೀಸರು ನಿಮ್ಮ ಹತ್ರ ಬರ್ತಾ ಇದ್ದಾರೆ, ನಿಮ್ಮೊಂದಿಗೆ ಸ್ನೇಹವನ್ನ ಬೆಳೆಸ್ಕೋತಾ ಇದ್ದಾರೆ. ಆದ್ದರಿಂದ ನಿಮ್ಮ ಜವಾಬ್ದಾರಿ ಇದೆ, ನೀವು ಅವರಿಗೆ ಸಹಕಾರವನ್ನ ಕೊಡಬೇಕಾಗಿದೆ. ಎಲ್ಲಾ ನಿಟ್ಟಿನಲ್ಲೂ ಕೂಡ ಸಹಕಾರವನ್ನ ಕೊಡಬೇಕಾಗಿದೆ. ಈಗ ನಮ್ಮ ಸಮಾಜದಲ್ಲಿ ಸಮಾಜದಲ್ಲಿ ಮಹಿಳೆಯರ ಸುರಕ್ಷತೆಯ ಬಗ್ಗೆ ಸಾಕಷ್ಟು ಕಾಳಜಿಯನ್ನ ವಹಿಸ್ಕೊಳ್ಬೇಕಾಗಿದೆ. ಮಕ್ಕಳ ಸುರಕ್ಷತೆಯ ಬಗ್ಗೆ, ರಸ್ತೆ ಪ್ರಯಾಣದಲ್ಲಿರೋ ಸುರಕ್ಷತೆಯ ಬಗ್ಗೆ, ಅತಿ ಮುಖ್ಯವಾಗಿ ಸೈಬರ್ ಕ್ರೈಮ್, ಈ ಮೊಬೈಲ್ ಫೋನ್ ಉಪಯೋಗದ ಮೂಲಕ ಆಗುವಂತಹ ಅಪರಾಧಗಳ ಬಗ್ಗೆ, ಇದೆಲ್ಲದರ ಬಗ್ಗೆ ನಾವು ತುಂಬಾ ಸುರಕ್ಷತೆಯ ಕ್ರಮವನ್ನು ವಹಿಸ್ಕೊಳ್ಬೇಕಾದ್ರೆ ನಿಮ್ಮ ಸಹಕಾರ ಬೇಕು. ಅದಕ್ಕೆ ಪೊಲೀಸರು ನಿಮಗೆ ಸೂಕ್ತವಾದ ನಿರ್ದೇಶನವನ್ನ ಕೊಡ್ತಾರೆ. ಅದನ್ನೆಲ್ಲವನ್ನು ಕೂಡ ನೀವು ಪ್ರಾ ಅದನ್ನೆಲ್ಲವನ್ನು ಕೂಡ ನೀವು ಅನ್ವಯಿಸಬೇಕು ಅಂತ ಹೇಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಮನೆ ಮನೆಗೆ ದೀಕ್ಷರು ಬಿಡುಗಡೆಗೊಳಿಸಬೇಕು ಅಂತ ಈ ಯೋಜನೆಯ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಕೃತಜ್ಞತೆಗಳನ್ನ ಸಲ್ಲಿಸಬೇಕು.
ನಮ್ಮ ಪಿ ಡಿ ಜೆ ಸಾಹೇಬರು ಮತ್ತು ನಮ್ಮ ಅನಿಲ್ ಅವರು ಮಾತಾಡುವಾಗ ಬಹಳ ಸೊಗಸಾಗಿ ಹೇಳಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮನ ಈ ಸ್ಥಳದಿಂದ ನಾವು ಲಾಂಚ್ ಮಾಡ್ತಾ ಇರೋದಕ್ಕೆ ಸಾಕಷ್ಟು ಹೆಮ್ಮೆ ಇದೆ. ಯಾಕಂದ್ರೆ ಈ ಸ್ಥಳಕ್ಕೆ ಮಹಾತ್ಮ ಗಾಂಧೀಜಿರವರು ಬಂದಿದ್ರು, ಬಾಲಗಂಗಾಧರ್ ತಿಲಕ್ನವರು ಬಂದಿದ್ರು, ಹಾಗೆ ಶಂಕುಸ್ಥಾಪನೆಯನ್ನ ಬಿ ಡಿ ಜತ್ತಿಯವರು ನೆರವೇರಿಸಿದ್ರು. ಸೊ ನಮ್ಮ ಪುಣ್ಯ ಕೂಡ ಅಂತ ಅನ್ಸುತ್ತೆ, ಇಂಥ ಒಂದು ಇಂಪಾರ್ಟೆಂಟ್ ಪ್ಲೇಸ್ನಿಂದ ನಾವು ಈ ಒಂದು ಕಾರ್ಯಕ್ರಮನ ಲಾಂಚ್ ಮಾಡ್ತಾ ಇದ್ದೀವಿ. ಮಾನ್ಯ ನ್ಯಾಯಾಧೀಶರುಗಳು ಮಾತಾಡ್ತಾ ಹೇಳ್ತಾ ಇದ್ರು, ಇವತ್ತಿಗೂ ಕೂಡ ಪೊಲೀಸ್ ಅಂತಂದ್ರೆ ಒಂದ್ ರೀತಿ ಭಯ ಇದೆ, ಒಂದ್ ರೀತಿ ಅಸಡ್ಡೆ ಇದೆ ಅಂತ. ಅದು ನಿಜ ಕೂಡ. ಯಾಕೆ ಅಂತಂದ್ರೆ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಬ್ರಿಟಿಷರ್ಸರು ಪೊಲೀಸ್ ವ್ಯವಸ್ಥೆನ ಉಪಯೋಗ ಮಾಡಿಕೊಂಡು ಸಾರ್ವಜನಿಕರ ಹಕ್ಕುಗಳೇನಿದ್ವು ಅಥವಾ ಅವರ ಪ್ರೊಟೆಸ್ಟ್ ಅಥವಾ ಡಿಮ್ಯಾಂಡ್ಸ್ ಏನಿದ್ವು ಅದನ್ನೆಲ್ಲದನ್ನು ಕೂಡ ಕಂಟ್ರೋಲ್ ಮಾಡ್ತಾ ಇದ್ರು.
ಬ್ರಿಟಿಷ್ ಲೆಗಸಿ ಅಂತ ನಾವೇನ್ ಕರಿತೀವಿ, ಎಸ್ಪೆಷಲಿ ಈ ಡೆವಲಪಿಂಗ್ ಕಂಟ್ರೀಸ್ನಲ್ಲಿ. ಸೊ ಆ ಬ್ರಿಟಿಷ್ ಲೆಗಸಿಯಿಂದ ಆ ಸೈಕಲಾಜಿಕಲ್ ಫಿಯರ್ ಇನ್ನೂ ಕೂಡ ನಮ್ಮಲ್ಲಿ ಇದೆ. ಪೊಲೀಸ್ ಅವರಂದ್ರೆ ಇವರು ನಮ್ಮನ್ನ ಹತ್ತಿಕ್ಲಿಕ್ಕೆ ಇರೋದು, ನಮ್ಮನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಇರೋದು, ಅಥವಾ ನಮ್ಗೇನೋ ಸಮಸ್ಯೆ ಮಾಡ್ತಾರೆ ಅಂತಂದು ಇವತ್ತು ಸಹಿತ ಸಾಕಷ್ಟು ಕಡೆ ಎಲ್ಲೋ ಮಗು ಊಟ ಮಾಡ್ಲಿಲ್ಲ ಅಂತಂದ್ರೆ ನೀನ್ ಪೊಲೀಸ್ಗೆ ಹಿಡ್ಕೊಡ್ತೀನಿ ಅಂತಂದು ಹೇಳಿ ಊಟ ಮಾಡಿಸ್ತಕ್ಕಂಥ ಸಂಗತಿಗಳು ನಾವು ನೋಡ್ತೀವಿ. But on the other hand ಸಾಕಷ್ಟು ಸಂಸ್ಥೆಗಳು ಸರ್ವೆ ಮಾಡಿದಾವೆ, ಇದು ನಿಜವಾಗ್ಲೂ ನಿಜಾನ ಅಥವಾ it is just an imagination ಅಂತ. ಪೊಲೀಸ್ ಇಲಾಖೆಯ ಜೊತೆಗೆ ಯಾರಿಗೆ ನೇರವಾಗಿ ಒಡನಾಟ ಇರ್ತದೆ ಅಂತಂದ್ರೆ ಇದರ್ ಇನ್ ಫಾರ್ಮ್ ಆಫ್ ಯಾವುದೋ ಒಂದು ಕೇಸ್ನ ಕೊಟ್ಟಿರ್ತಾರೆ, ಅಥವಾ ಯಾವುದೋ ಒಂದು ಪಿಟಿಷನ್ ನ ಕೊಟ್ಟಿರ್ತಾರೆ, ಅಥವಾ ಇನ್ನೊಂದು ಅಹವಾಲನ್ನ ಕೊಟ್ಟಿರ್ತಾರೆ. ಸೊ ಅವರ ಫೀಡ್ಬ್ಯಾಕ್ ಅನ್ನ ತಗೊಂಡಾಗ more than ninety percent of the cases ನಲ್ಲಿ ಅವರ ಫೀಡ್ಬ್ಯಾಕ್ ಉತ್ತಮವಾಗಿದೆ. ಅಂದ್ರೆ ಪೊಲೀಸವರು ಬಹಳಷ್ಟು ಒಳ್ಳೆ ರೀತಿನಲ್ಲಿ ಸ್ಪಂದಿಸ ಸ್ಪಂದಿಸಿದ್ದಾರೆ ಅಂತಂದು ಅವರ ಇಮ್ಯಾಜಿನೇಷನ್ ಇದೆ. ಬಟ್ ಅವರ ಇಮ್ಯಾಜಿನೇಷನ್ ನ ಅಥವಾ ಅವರ ಒಂದು ಆ, ಆ, ಈ ಮೂವೀಸ್ ನ ನೋಡಿ ಅಥವಾ ಈ ಸೀರಿಯಲ್ ನ ನೋಡಿ ಅಥವಾ ಬೇರೆಯವರು ಮಾತನ್ನ ಕೇಳಿ ಎಲ್ಲಿ ಅವರ ಇಮ್ಯಾಜಿನೇಷನ್ ನ ಫಾರ್ಮ್ ಮಾಡ್ಕೊಂಡಿರ್ತಾರೆ ಅಂತಹ ಕಡೆ ಪೊಲೀಸ್ ಅವ್ರ ಬಗ್ಗೆ more than ninety percent negative feelings ಇರ್ತದೆ. ಸೊ ಈ ಒಂದು ಮನೆ ಮನೆಗೆ ಕಾರ್ಯ ಪೊಲೀಸ್ ಅಂತಂದು ಏನ್ ಕಾರ್ಯಕ್ರಮನ ಘನ ಸರ್ಕಾರ ಕಳೆದ ಒಂದು ನಾಲ್ಕೈದು ದಿನ ದಿನ- ದಿನಗಳ ಕೆಳಗಡೆಗೆ ಲಾಂಚ್ ಮಾಡಿತ್ತು. ಇದರ ಉದ್ದೇಶ ಬಹಳ ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಲಾಂಚ್ ಮಾಡಿದ್ದೀವಿ. ಇಲ್ಲಿವರೆಗೂ ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಬೀಟ್ ವ್ಯವಸ್ಥೆ ಮತ್ತೆ ಸಬ್ ಬೀಟ್ ವ್ಯವಸ್ಥೆ ಅಂತಂದು ನಮ್ಮ ಇಲಾಖೆನಲ್ಲಿ ನಾವು ಮಾಡ್ತಾ ಇದ್ವಿ. ಅಂತಂದ್ರೆ ಒಂದು ಹಳ್ಳಿ ಅಥವಾ ಒಂದು ಮೊಹಲ್ಲಾಗೆ ಒಬ್ಬರೊಬ್ಬರು ಸಿಬ್ಬಂದಿನ ನೇಮಕ ಮಾಡಿ ಆ ಮೊಹಲ್ಲಾಗಳಿಗೆ ಭೇಟಿ ಮಾಡಿ ಅಲ್ಲಿ ಇರ್ತಕ್ಕಂಥ ಪೊಲೀಸಿಗೆ ಸಂಬಂಧಪಟ್ಟ ಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನ ಇಪ್ಪತ್ತು ಮೂವತ್ತು ಐವತ್ತು ಅರವತ್ತು ಜನಗಳ ಒಂದು ಮೀಟಿಂಗ್ ಮಾಡಿ ಆಲಿಸಿ ಆನಂತರ ಅವ್ರಿಗೆ ಏನಾದ್ರೂ ಸಹಾಯ ಮಾಡ್ಲಿಕ್ಕಾಯ್ತು ಅಂತಂದ್ರೆ ಅಥವಾ ಯಾವುದೇ ರೀತಿ ಅಸಿಸ್ಟೆನ್ಸ್ ಕೊಡ್ಲಿಕ್ಕಾಯ್ತು ಅಂತಂದ್ರೆ ಅದನ್ನ ಕೊಡ್ತಾ ಇದ್ರಿ. ಅದಕ್ಕಿನ್ನ ಇನ್ನ ಒಂದು ನೆಕ್ಸ್ಟ್ ಲೆವೆಲ್ಗೆ, ಇನ್ನ ಒಂದು ಮೋರ್ ಡೀಟೇಲ್ಡ್ ಲೆವೆಲ್ಗೆ ಅಥವಾ ಇನ್ನ ಒಂದು ಮೈಕ್ರೋ ಲೆವೆಲ್ಗೆ ಈ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ನಾವು ಹೋಗ್ತಾ ಇದ್ದೀವಿ. ಇದರಲ್ಲಿ ಪ್ರತಿ ಮನೆಯೂ ಕೂಡ, ಅಂದ್ರೆ ನಮ್ಮ ಜಿಲ್ಲೆನಲ್ಲಿ ಮತ್ತೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿ ಮನೆಗೂ ಕೂಡ ಅಟ್ಲೀಸ್ಟ್ ಒಂದು ಬಾರಿ ಆದ್ರೂ in the next few months ನಮ್ಮ ಪೊಲೀಸ್ ಅವರು ಹೋಗಿ ಅಲ್ಲಿ ಯಾವ ರೀತಿ ಸಮಸ್ಯೆಗಳಿದಾವೆ, ಅಲ್ಲಿ ಏನಾದ್ರೂ ಮನೆಯಲ್ಲೇನೆ ಏನಾದ್ರೂ ಹೆಣ್ಮಕ್ಳಿಗೆ ಸಮಸ್ಯೆಗಳಾಗ್ತಾ ಇದಾವ, ಅಥವಾ ಮನೆಯಿಂದ ಹೊರಗಡೆ ಯಾರಾದ್ರೂ ಪುಂಡ ಪೋಖ್ರಿಗಳು ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಅಕ್ಕಪಕ್ಕದ ಮನೆ ಜ- ಜಗಳ ಇರಬಹುದು, ಅಥವಾ ಪುಂಡ ಪೋಖ್ರಿಗಳು ಯಾರೋ ಹೆಣ್ಮಕ್ಳಿಗೆ ಚುಡಾಯಿಸೋದಿರಬಹುದು, ಅಥವಾ ಏನೋ ಮಾದಕ ವ್ಯಸ್ ವಸ್ತುಗಳನ್ನ ಸೇವನೆ ಮಾಡಿ ತೊಂದರೆ ಕೊಡ್ತಕ್ಕಂಥದ್ದು ಇರಬಹುದು, ಅಥವಾ ಅಲ್ಲಿ ಸಣ್ಣ ಪುಟ್ಟ security features C C camera ಹಾಕ್ಸಿಲ್ದೇ ಇರಬಹುದು, ಅಥವಾ ಪ್ರಾಪರ್ ಆಗಿ ಬಾಗಿಲುಗಳು ಇಲ್ಲದೆ ಇರಬಹುದು, ಅಥವಾ ಈ ಸೈಬರ್ ಕ್ರೈಮ್ ಮತ್ತೆ ಸಾಕಷ್ಟು ಬೇರೆ ರೀತಿಯ ಕಾನೂನಿನ ಬಗ್ಗೆ ಅರಿವು ಮೂಡಿಸೋದಿರಬಹುದು. ಇದೆಲ್ಲದ್ರ ಬಗ್ಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನಿಮ್ಮ ಮನೆಯವ್ರು ಯಾರಿರ್ತಾರೆ ಅವ್ರಗಳ ಜೊತೆಗೆ ಮಾತಾಡಿದ್ರೆ at least that awareness will be created. ಒಂದು. ಎರಡನೇದು, ಪೊಲೀಸ್ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯನೂ ಕೂಡ ಬರುತ್ತೆ. ಅವಾಗ ಸಾಕಷ್ಟು ಜನ ಸಾರ್ವಜನಿಕರು ಕೂಡ ಮುಂದೆ ಬರ್ತಾರೆ ಮಾಹಿತಿನ ಶೇರ್ ಮಾಡ್ಕೊಳ್ಳಿಕ್ಕೆ, ಮಾಹಿತಿನ ಹಂಚ್ಕೊಳ್ಳಿಕ್ಕೆ ಹಾಗೂ ನಮ್ಮ ಇಲಾಖೆಯ ಜೊತೆಗೆ ಬೇರೆ ಎಲ್ಲಾ ರೀತಿ ಸಹಕಾರ ಸಹಕಾರ ಕೊಡ್ಲಿಕ್ಕೆ. ಅಲ್ಟಿಮೇಟ್ಲಿ ಇದರಿಂದ ಒಂದು ಜನಸ್ನೇಹಿ ಪೊಲೀಸ್ ಆಗ್ತದೆ, ಎರಡನೇದು ಸಾರ್ವಜನಿಕರಿಗೆ ಸಾಕಷ್ಟು ಅನುಕೂಲಗಳು ಆಗ್ತವೆ. ಯಾರು ಕಿಡಿಗೇಡಿಗಳಿರ್ತಾರೆ, ಕಾನೂನು ಬಾಹಿರ ಚಟುವಟಿಕೆಗಳು ಯಾರು ಮಾಡ್ತಾರೆ ಅಂಥವರ ವಿರುದ್ಧ ನಾವು ಬಿಗಿಯಾದ ಕ್ರಮನ ತೆಗೆದುಕೊಳ್ಳಿಕ್ಕೆ ತೆಗೆದುಕೊಳ್ಳಿಕ್ಕೆ ಎಲ್ಲ ರೀತಿ ಮಾಹಿತಿ ನಮಗೆ ಸಲೀಸಾಗಿ ಬರ್ತದೆ. ಮತ್ತೆ ಸಾರ್ವಜನಿಕರಿಗೆ ಅದೊಂದು ನಾವು ಸುರಕ್ಷಿತವಾಗಿದ್ದೀವಿ, ನಮ್ಗೇನೇ ಸಮಸ್ಯೆ ಆದ್ರೂ ಕೂಡ ನಾವು ನಮ್ಮ ಬೀಟ್ ಸಿಬ್ಬಂದಿಗೆ ಇಮಿಡಿಯೇಟ್ಲಿ ತಿಳಿಸಬಹುದು. ಆಮೇಲೆ ಯಾವುದೋ ಒಂದು ಘಟನೆ ಆಗ್ತಾ ಇರುವಾಗ್ಲೂ ಕೂಡ ಸರಿ ಹಿಂಗೇನೋ ಆಗ್ತಾ ಇದೆ ಅಥವಾ ಹಿಂಗೇನೋ ಆಗಬಹುದು ಅಂತಂದು ನೀವು ಮಾಹಿತಿ ಕೊಟ್ಟಿದ ತಕ್ಷಣ ನಮ್ಗೆ ರೆಸ್ಪಾಂಡ್ ಮಾಡ್ಲಿಕ್ಕೆ ಒಳ್ಳೆ ಅವಕಾಶ ಸಿಗ್ತದೆ ಅನ್ನೋ ಉದ್ದೇಶ ಇಟ್ಕೊಂಡು ಈ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಈಗಾಗಲೇ ಹತ್ತು ಹನ್ನೆರಡು ದಿನದಿಂದ ನಮ್ಮ ಜಿಲ್ಲೆನಲ್ಲಿ ಸಾಕಷ್ಟು ಮನೆಗಳನ್ನ ನಾವು ಈಗಾಗಲೇ ಕವರ್ ಮಾಡಿದ್ದೀವಿ. ನನ್ನ ಒಂದು ಆ, ಕಳಕಳಿಯ ಮನವಿ ಅಂತಂದ್ರೆ, ಪೊಲೀಸವರು ನಿಮ್ಮ ಮನೆಗೆ ಬಂದಾಗ ಮುಕ್ತವಾಗಿ ನಿಮ್ಮಲ್ಲಿ ಏನೇನ್ ಸಮಸ್ಯೆ ಇದೆ ಅದನ್ನ ದಯಮಾಡಿ ಅವ್ರಿಗೆ ತಿಳಿಸಿ. ನೀವು ಸಮಸ್ಯೆಗಳನ್ನ ತಿಳಿಸಿದಾಗ ಮಾತ್ರನೇ ನಾವು ಅದಕ್ಕೆ ಏನಾದ್ರೂ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯವಾಗ್ತದೆ. ನಾವು ಎಲ್ಲಾ ಸಮಸ್ಯೆಗಳಿಗೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಕೊಡ್ಲಿಕ್ಕೆ ಆಗ್ತದಾ? ಇಲ್ಲ, ಆಗೋದಿಲ್ಲ. ಬಟ್ ಅದರಲ್ಲೇ ಎಲ್ಲೋ ನಮ್ಮ ಹಂತದಲ್ಲಿ ಮಾಡ್ತಕ್ಕಂಥದ್ದು ಅಥವಾ ನಾವು ಬೇರೆ ಇಲಾಖೆಯ ಅಧಿಕಾರಿ ಅಥವಾ ಸಿಬ್ಬಂದಿಗಳಿಗೆ ಮಾತಾಡ್ಕೊಂಡು ರಿಸಾಲ್ವ್ ಮಾಡ್ತಕ್ಕಂಥದ್ದನ್ನ ಡೆಫಿನೆಟ್ಲಿ ನಾವೊಂದು ಪ್ರಾಮಾಣಿಕ ಪ್ರಯತ್ನ ಮಾಡೇ ಮಾಡ್ತೀವಿ. ಒಳ್ಳೆಯ ಸಂಬಂಧನ ಇಟ್ಕೊಳ್ಳಿ ಪೊಲೀಸ್ ಇಲಾಖೆ ಮತ್ತು ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಮಿತ್ರರ ಜೊತೆಗೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ಯಾರು ಇರ್ತೀರಿ ಮನೇಲಿ? ಆ ಇದು ಅಂಟ್ಸೋಣ? ಎಲ್ಲಿ ಇಲ್ಲ ಅಂಟ್ಸಾ? ತೊಂದ್ರೆ ಇಲ್ವಾ? ಯಾರ್ಯಾರು ಇರ್ತೀರಿ ಮನೇಲಿ? ಒಳಗ್ ಬರ್ಬೋದಾ? ಇಲ್ಲೇನಾದ್ರು ಸಮಸ್ಯೆ ಇದೆಯಾ? ಏನ್ ಸಮಸ್ಯೆ ಇಲ್ಲ, ಸುಖವಾಗಿದ್ದೀರಿ? ಸರಿ, ಚೆನ್ನಾಗಿ ಓದ್ತೀಯಾ? ಎಷ್ಟನೇ ಸ್ಟ್ಯಾಂಡರ್ಡ್? ನೀಟಾಗಿ ಓದ್ಕೋಬೇಕು, ಸರಿನಾ? ಓದಿ ಒಳ್ಳೆ ದೊಡ್ಡ ಕೆಲಸಕ್ಕೆ ಹೋಗು. ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ಸಾಕು, ಆಯ್ತಾ? ಗಾಡಿ ಏನಾದ್ರು ಓಡಿಸ್ತೀಯಾ? ಗಾಡಿ ಏನು ಓಡಿಸಲ್ಲ? ಹಾ, ಎತ್ತಾಗ ಬರುತ್ತೆ.
ಹೌದಾ? ಕೊಡಲ್ಲ, ಈಗಲೇ ಓಡಿಸ್ಬಾರ್ದು. ಹದಿನೆಂಟು ವರ್ಷ ತುಂಬೋರ್ಗು ಗಾಡಿ ಕೇಳಬಾರ್ದು ನೀನು, ಆಯ್ತಾ? ಹ್ಮ್ ಚೆನ್ನಾಗಿ ಓದ್ಕೊ. ಬರಲಾ? ಯಾವಾಗಾದ್ರೂ ಒಂದ್ ಸ್ವಲ್ಪ ದಿನ ರ್ಯಾಂಡಮ್ ಆಗಿ ಸರ್ಪ್ರೈಸ್ ಆಗಿ ಬರ್ತೀವಿ.
ಆಯ್ತು ಸರ್,
ಸಡನ್ ಆಗಿ ಬಂತು ಅಂತಂದ್ರೆ, ಇಲ್ಲಾಂದ್ರೆ ಮುಂಚೆನೆ ಅಲರ್ಟ್ ಆಗ್ಬಿಡ್ತಾರೆ.
ರೆಡಿ ಆಗ್ಬಿಡ್ತಾರೆ.
ಆ ಟೈಮಲ್ಲಿ ಟ್ರಿಪಲ್ ರೈಡಿಂಗ್ ಹೋಗೋರು ಬರಲ್ಲ ಅವಾಗ. ಸಿ ಸಿ ಕ್ಯಾಮ್ರಾ ಏನಾದ್ರು ಹಾಕ್ಸಿದೀರಾ?
ಇದೆ ಇದೆ, ಜಂಕ್ಷನ್ಗಳೆಲ್ಲ ಇದೆ ಸರ್.
ಇದೆಯಾ? ಅಲ್ಲ, ಮನೇಲಿ
ಇದು ಸೆನ್ಸಿಟಿವ್ ಏರಿಯಾ ಸರ್, ಇದು ಮಾಡಿದ್ದೀವಿ.
ಅಂದ್ರೆ ನಾವು ತೊಗೊಂಬಂದು ಹಾಕ್ಕೊಡ್ತೀವಿ ಸರ್, ನಾವು ವ್ಯವಸ್ಥೆ ಮಾಡ್ತೀವಿ. ಸಾಹೇಬ್ರಿಗೂ ಹೇಳಿದ್ದೀವಿ.
ಸರಿ ಸರ್.
ಆಮೇಲೆ ಮೂವತ್ತೊಂದು ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದೀವಿ ಸರ್ ಮಾರಿಕಾಂಬ ದೇವಸ್ಥಾನದಲ್ಲಿ.
ದೇವಸ್ಥಾನಕ್ಕೆ ಹಾಕ್ಸಿದಾರೆ ಸರ್.
ಹಾಕ್ಸಿದ್ದೀವಿ ಸುತ್ತಲೂ.
ಸುತ್ತಲೂ ಸಾಹೇಬ್ರು ನೋಡ್ಯಾರ, ನಮ್ಮ ಡಿ ಎಸ್ ಸಾಹೇಬ್ರು ಬಂದು ನೋಡ್ಯಾರ.
ಹಂಗಾಗ್ಬಿಟ್ಟು ಅಲ್ಲಿ ಇಲ್ಲೆಲ್ಲ ಕ್ಯಾಮ್ರಾ ಹಾಕ್ಸಿದ್ದೀವಿ ಸರ್. ನಾವು ನಾವುಗಳೇ ದುಡ್ಡು ಕೊಟ್ಟು ಹಾಕ್ಸಿದ್ದೀವಿ.
ಅಲ್ಲ, ಮನೆಗೂ ಹಾಕ್ಸ್ಕೊಂಡಿದ್ದೀರಾ ಕ್ಯಾಮ್ರಾಸು?
ಮನಸ್ಸಿಗೆ ಮನೆಗಳಿದೆ, ಅಂಗಡಿಗಳಿಗೆ, ಮನೆಗಳಿಗಿದೆ ಸರ್, ಇದೆ.
ಇದೆಯಾ? ಈ ಮನೇಲಿ ಹಾಕ್ಸಿದ್ದೀರಾ ಕ್ಯಾಮ್ರಾ?
ಅಲ್ಲಿ
ಎಲ್ಲ ಹೊರಗೆ ಕಾಣ್ತಾ ಇದೆ ಸರ್.
ಇದೆ.
ಎಲ್ಲ ಇದೆ ಸರ್.
ಹೊರಗಿಂದ ಇದೆ ಸರ್.
ಸರ್, ಇನ್ನೇನು ಅಂದ್ರೆ ಅಲ್ಲಿ ಸರ್, ಅಲ್ಲೇನಾಗಿದೆ ಅಂದರೆ ತುಂಬ ಹೆಣ್ಮಕ್ಳೇ ಬಟ್ಟೆ ಖರೀದಿ ಮಾಡೋಕ್ಕೆ ಅದಕ್ಕೆ ಬರೋದ್ರಿಂದ ಈ ಗಾಂಜಾ ಗಿಂಜಾ ಹೊಡೆದಂಥವ್ರು ಬಂದು ಅಲ್ಲಿ ಹೋಗೋದು, ಅಸಭ್ಯ ವರ್ತನೆ ಮಾಡಿದಾಗ ನಾವು ಏನಾರು ಅಲ್ಲಿರೋ ಏರಿಯಾದವ್ರು ಏನಾರು ಅಡ್ಡ ಹೋದ ತಕ್ಷಣ ಏನಾಗುತ್ತೆ ಅಂದರೆ ಬೇರೆ ಥರ ಮಾಬು ಕ್ರಿಯೇಟ್ ಆಗಿಬಿಡುತ್ತೆ.
ಹೊರಗಿದೆ ಹೊರಗೆ. ಇಲ್ಲ, ನಾವು ಏನ್ ಮಾಡ್ತಾ ಇದೀವಿ, ಸ್ವಲ್ಪ ಹೆವಿ ವೈಟ್ ಶರ್ಟ್ಸು, ಈ ಬಡ್ಡೆ ಹುಡುಗರೆಲ್ಲ ಇರ್ತಾರಲ್ಲ, ಅಲ್ಲಿ ಏರಿಯಾ ಡಾಮಿನೇಷನ್ ಅಂತ ಮಾಡ್ತೀವಿ.
ಹಂಗಾಗ್ಬಿಟ್ಟು ಅದೊಂದು ಸರ್. ಹೌದು,
ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀರಿ ಅಂತ ಕಾಣುತ್ತೆ, ಮೀಡಿಯಾ ಬೈಟ್ಸ್ನಲ್ಲೂ ಕೊಡ್ತಾ ಇರ್ತೀವಿ.
ನಾವು ಬಂದರೆ ಕೊಡ್ತೀವಿ ಸರ್, ಎಲ್ಲ ಲಿಸ್ಟ್ ಕೊಡ್ತೀವಿ ಅದು.
ಯಾರ್ಯಾರು ಈ ರೀತಿ ಸಮಸ್ಯೆಗಳು ಮಾಡ್ತಾರೆ ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗಿ ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ಮಾಡಿಸ್ತೀವಿ. ಅಂದ್ರೆ ಅವ್ನು ಸೇವನೆ ಮಾಡಿ ಹದಿನೈದು ಇಪ್ಪತ್ತು ದಿನ ಆಗಿದ್ರು ಸಹಿತ ಅದ್ರಲ್ಲಿ ಪಾಸಿಟಿವ್ ಅಂತ ಬರುತ್ತೆ. ಸೇವನೆ ಮಾಡಿದ್ರೆ, ಸೇವನೆ ಮಾಡಿಲ್ಲ ಅಂದ್ರೆ ನೆಗೆಟಿವ್.
ಹಾಂ, yes sir,
ಇದು ಸಾಕಷ್ಟು ಸಾರ್ವಜನಿಕರಲ್ಲಿ ಇಲ್ಲ ಅವ್ರು ಗಾಂಜಾ ಏನೋ ಹೊಡ್ಕೊಂಡ್ ಬರ್ತಾರೆ ಅನ್ನೋದು ಒಂದು ಇದಿರ್ತದೆ, ಡೌಟ್ ಇರುತ್ತೆ. ವೆದರ್ they are genuinely ಗಾಂಜಾಯಿಂದಾನೇ ಮಾಡ್ತಾರ ಅಥವಾ ಅವ್ರ ಪ್ರವೃತ್ತಿನೇ ಅದ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಲಿಕ್ಕೆ ಹೋದ ವರ್ಷ ಸುಮಾರು ಮುನ್ನೂರ ಅರವತ್ತು ಕೇಸ್.
thank you sir.
ಏನಾದ್ರು ಸಮಸ್ಯೆ ಇದ್ರೆ one nine three.
Yes sir, okay.